Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹತ್ತನೇ ತಾರೀಕು ನಮಗೆ ಗುರುವಾರ ಗುರು ಪೌರ್ಣಮಿ ಬಂದಿದೆ ಹಾಗೂ ವ್ಯಾಸ ಪೌರ್ಣಮಿ ಅಂತ ಕರಿತೀವಿ. ಅತಿ ದೊಡ್ಡ ಪೌರ್ಣಮಿ. ಈ ಪೌರ್ಣಮಿಗೆ ನಾವು ಗುರು ಪೌರ್ಣಮಿ ಅಂತ ಕರೆಯೋದ್ರಿಂದ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಗುರುಗಳ ಪಾತ್ರ ಅನ್ನೋದು ಇದ್ದೇ ಇರುತ್ತೆ. ಅದು ಯಾವುದೋ ಒಂದು ರೂಪದಲ್ಲಿ ಯಾರಾದರೂ ನಮಗೆ ಒಳ್ಳೆ ರೀತಿಯಲ್ಲಿ ಅಡ್ವೈಸ್ ಮಾಡಿರ್ತಾರೆ, ನಮಗೆ ಈ ದಾರಿಯಲ್ಲಿ ಹೋಗಿ ತುಂಬ ಒಳ್ಳೆಯದು ಅಂತ ಹೇಳಿರ್ತಾರೆ, ನಮ್ಮ ಜೀವನದ ಪಾಠಗಳನ್ನು ಕಲಿಸ್ಕೊಟ್ಟಿರ್ತಾರೆ. ಈ ರೀತಿ ಸ್ನೇಹಿತರೆ, ನಮ್ಮ ಲೈಫಲ್ಲಿ ಗುರುಗಳ ಸ್ಥಾನ ಅನ್ನೋದು ಬಹಳ ದೊಡ್ಡದಾಗಿರುತ್ತೆ. ಯಾವುದೋ ಒಂದು ರೂಪದಲ್ಲಿ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಪಾಠವನ್ನು ಕಲಿಸಿರ್ತಾರೆ. ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ನೂರು ವರ್ಷ ತುಂಬ ಚೆನ್ನಾಗಿರೋದಕ್ಕೆ ಗುರುಗಳ ಆಶೀರ್ವಾದ ಅನ್ನೋದು ಇದ್ದಾಗ ನಮಗೆ ಲೈಫಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ದಾಟಿ ಹೋಗೋದಕ್ಕೆ ಆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಇಲ್ಲ ನಮಗೆ ಗುರುಗಳು ಹತ್ತಿರದಲ್ಲಿ ಅಂತ ಹೇಳಿದ್ರೆ ತಂದೆ ತಾಯಿಯ ಆಶೀರ್ವಾದವನ್ನು ತಗೊಳ್ಳಿ. ನಿಮಗೆ ಹಿರಿಯರು ಇರ್ತಾರಲ್ವ, ಅವರುಗಳ ಮೇಲೆ ನಿಮಗೆ ಅಭಿಮಾನ, ಪ್ರೀತಿ, ಗೌರವ ಇರುತ್ತಲ್ವ, ಅವರ ಆಶೀರ್ವಾದವನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗುರುರಾಯರ ಆಶೀರ್ವಾದವನ್ನು ತಗೊಳ್ಳಿ. ದೇವಸ್ಥಾನಕ್ಕೆ ಹೋಗಿ, ಸಾಯಿಬಾಬಾ ದೇವಸ್ಥಾನದಲ್ಲಿ ಕೂಡ ಆ ದಿನಗಳಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾರೆ. ಮನೆಗಳ ಹತ್ತಿರ ನಮಗೆ ಪ್ರಾಣಿ ಪಕ್ಷಿಗಳು ಆ ದಿನ ಬಂದಾಗ ನಾಯಿಗಳಿಗೆ ವಿಶೇಷವಾಗಿ ನಾವು ಹಾಲು, ಬಿಸ್ಕೆಟ್ಟು, ನಮ್ಮ ಮನೆಯಲ್ಲಿ ಮಾಡಿದಂಥ ಏನೇ ಆಹಾರ ಇರಬಹುದು ಕೊಡಿ, ಓಡಿಸ್ಬೇಡಿ ಪ್ರಾಣಿ ಪಕ್ಷಿಗಳನ್ನು. ಪ್ರಕೃತಿಯಲ್ಲಿ ಒಳ್ಳೆಯದ್ದು ಕೆಟ್ಟದ್ದು ಏನೇ ನಡಿಬೇಕಂದ್ರೂ ಕೂಡ ಮೊದಲು ಪ್ರಾಣಿ ಪಕ್ಷಿಗಳಿಗೇ ಗೊತ್ತಾಗುವಂಥದ್ದು. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಈ ಜೀವನ ಅನ್ನೋದು ಒಂದೇ ಆಗಿರುತ್ತೆ. ನಾವುಗಳು ಅವುಗಳಿಗೆ ಕೂಡ ಆಹಾರವನ್ನು ಆ ದಿನ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಒಂದು ದಿನಕ್ಕೆ ಮೀಸಲಾಗಿ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪ್ರತಿನಿತ್ಯ ಕೂಡ ನಿಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡಬಹುದು. ನಾವು ಯಾವಾಗಲೂ ಪುಣ್ಯದ ಕೆಲಸ ಅಂದರೆ ಬರೀ ದೇವಸ್ಥಾನಕ್ಕೆ ಹೋಗಿ ಬರೋದು, ಪೂಜೆಯನ್ನು ಮಾಡ್ತೀವಿ, ವ್ರತಗಳನ್ನು ಮಾಡ್ತೀವಿ ಅನ್ನೋದಲ್ಲ ಸ್ನೇಹಿತರೆ. ಅದರ ಜೊತೆ ನಾವು ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಇತರರಿಗೆ ಸಹಾಯವನ್ನು ಮಾಡುವುದು. ಏನೂ ಮಾಡೋದಕ್ಕಾಗಲಿಲ್ಲ ಅಂದರೂ ಅವ್ರಿಗೆ ಒಳ್ಳೆಯದನ್ನಾದರೂ ಬಯಸಬೇಕು ನಾವು. ಕೆಟ್ಟದ್ದನ್ನಂತೂ ಯಾರಿಗೂ ಮಾಡಬಾರ್ದು. ನಮ್ಮ ಶತ್ರುಗಳು ಕೂಡ ಯಾವುದೋ ಒಂದು ಕಾಲಕ್ಕೆ ಮಿತ್ರರಾಗ್ತಾರೆ ಅಂತ ಆ ಜೀವನವನ್ನು ಸಾಗಿಸ್ಬೇಕು. ನಮಗೆ ಈ ಗುರು ಪೌರ್ಣಮಿಗೆ ಬಹಳ ಮುಖ್ಯವಾಗಿ ಎಲ್ಲರೂ ಕೂಡ ಗುರುವಿನ ಆಶೀರ್ವಾದ ಪಡ್ಕೊಳ್ಳಿ. ಜೀವನದಲ್ಲಿ ಗುರುಬಲ ಅನ್ನೋದು ಜಾಸ್ತಿ ಇರಬೇಕು ಮನುಷ್ಯನಿಗೆ. ಆಗ ಮಾತ್ರ ಏಳಿಗೆ ಜಾಸ್ತಿ ಆಗ್ತಾರೆ, ಅಭಿವೃದ್ಧಿ ಅನ್ನೋದಾಗುತ್ತೆ. ಬರುವಂಥ ಕಷ್ಟಗಳನ್ನು ಮುಂದೆ ಮೆಟ್ಟಿ ಮುಂದೆ ಸಾಗೋದಕ್ಕೆ ಸಹಾಯ ಆಗುತ್ತೆ. ಅದು ನಮಗೆ ಒಂದು ಮ್ಯಾಚಿಂಗ್ ಡೇ ಅಂತ ಬಂದಿದೆ ನೋಡಿ, ಅದು ಗುರುವಾರ ಬೇರೆ ನಮಗೆ ಗುರು ಪೌರ್ಣಮಿ ಬಂದಿರೋದು. ಆ ಪೌರ್ಣಮಿ ಅನ್ನೋದು ನಮ್ಮ ಜೀವನದಲ್ಲಿ ಬಂದಿರುವಂಥ ಕಷ್ಟಗಳನ್ನು, ಅಂಧಕಾರವನ್ನು ಓಡಿಸೋದಕ್ಕೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬಹುದು. ಪೌರ್ಣಮಿಯ ದಿನ ಬಹಳ ಶಕ್ತಿ ಅನ್ನೋದು ಹೊಂದಿರುತ್ತೆ, ಪ್ರಕಾಶಮಾನವಾಗಿರುತ್ತೆ. ಚಂದ್ರನನ್ನು ನಾವು ಆ ದಿನ ನೋಡುತ್ತಾ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಓಂ ಚಂದ್ರದೇವಾಯ ನಮಃ ಅಂತ ಹೇಳಿಕೊಂಡು ತುಂಬ ಜನ ಆ ಪೌರ್ಣಮಿಯ ದಿನ ಸ್ನೇಹಿತರೆ ಸಂಕಲ್ಪದ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾವ ರೀತಿ ಅಂದರೆ, ನೀವು ಹಾಲು ಕುಡಿಯುವ ಅಭ್ಯಾಸ ಇದ್ದರೆ ಹಾಲನ್ನು ಒಂದು ಗಾಜಿನ ಲೋಟದಲ್ಲಿ ಇಟ್ಬಿಟ್ಟು ಒಂದು half an hour one hour ಈ ರೀತಿ ಆ ಪ್ರಕಾಶಮಾನವಾದ ಕಿರಣಗಳು ಬೀಳುತ್ತೆ ನೋಡಿ, ಚಂದ್ರನ ಕಿರಣಗಳು. ಆ ಸಮಯದಲ್ಲಿ ಅದನ್ನು ಬಿಟ್ಟು ನಾವು ತಗೊಂಡು ಬಂದು ಮನೆಯವರೆಲ್ಲ ಸೇವಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ರೀತಿ ನೀವು ನೀರನ್ನು ಕೂಡ ಮಾಡ್ಕೊಳ್ಬಹುದು. ಅಂದರೆ ಹಾಲು ಕುಡಿಯುವ ಅಭ್ಯಾಸ ಇಲ್ಲಾಂದರೆ ನೀರನ್ನು ಇಡಬಹುದು, ಇಲ್ಲಾಂದರೆ ಪಾಯಸ ನಾವು ಆ ದಿನ ಚಂದ್ರನಿಗೆ ಇಡಬಹುದು ನೈವೇದ್ಯವಾಗಿ. ಯಾಕಂದರೆ ಪೂರ್ಣಚಂದ್ರನು ಆ ದಿನ ಇರ್ತಾನೆ. ನಮ್ಮ ಲೈಫಲ್ಲಿ ಏನೇ ಒಂದು ಕಷ್ಟಗಳು ನಡೀತಾ ಇದ್ದರೂ ಕೂಡ ಅದನ್ನು ತಿಳಿಗೊಳಿಸೋದಕ್ಕೆ ನಾವು ಈ ಪರಿಹಾರಗಳನ್ನು ಆ ಪೌರ್ಣಮಿಯ ದಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾವು ಗುರುಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಇದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅದು ಗುರುವಿನ ಆಶೀರ್ವಾದಕ್ಕೆ ಮನೆಯಲ್ಲೂ ಕೂಡ ನೀವು ಅರಿಶಿಣ ನೀರನ್ನು ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಪ್ರೋಕ್ಷಣೆ ಮಾಡಿ ಮನೆಯಲ್ಲಿ ಗುರುಬಲ ಜಾಸ್ತಿ ಆಗುತ್ತೆ. ಆ ಗುರುಬಲದಿಂದ ನಾವು ಎಲ್ಲವನ್ನೂ ಪಡ್ಕೊಳ್ಬಹುದು. ಇನ್ನು ನಮ್ಮ ಮನೆಯಲ್ಲಿಯೇ ನಾವು ಏನೇ ಎಷ್ಟೇ ದುಡಿದ್ರು, ಎಷ್ಟೇ ಲಕ್ಷ ಕೋಟಿಗಳು ದುಡಿದ್ರೂ ಕೂಡ ಸಮಯಕ್ಕೆ ನಾವು ತಿನ್ನೋದು ಅನ್ನ ಸ್ನೇಹಿತರೆ. ಅನ್ನವನ್ನು ಮೀರಿಸಿದ್ದು ಈ ಒಂದು ಪ್ರಕೃತಿಯಲ್ಲಿ ನಮಗೆ ಆಹಾರ ಅಂತ ನಾವು ಬೇರೆ ಯಾವುದೇ ಇರಬಹುದು, ಯಾವುದೇ ತಿಂದರೂ ಕೂಡ ಅದು ಆ ಸಮಯಕ್ಕೆ ಮಾತ್ರ. ಆದರೆ ಪ್ರತಿ ಸಮಯದಲ್ಲೂ ಕೂಡ ನಮಗೆ ಹಸಿವಾದಾಗ ನೆನಪಾಗೋದು ಅನ್ನ. ಅನ್ನಕ್ಕೆ ಅಷ್ಟು ಬೆಲೆ ಇರೋದ್ರಿಂದ ನಾವು ನಮ್ಮ ಮನೆಯಲ್ಲಿರುವಂಥ ಅಕ್ಕಿಯನ್ನು ಈ ಪರಿಹಾರದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಅನ್ನಪೂರ್ಣೇಶ್ವರಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ. ಬರೀ ನಾವು ಆ ಒಂದು ಮನೆಯಲ್ಲಿ ಈ ಅಡುಗೆಗೆ ಬಳಸುವ ಒಂದು ಗ್ರಾಸರೀಸು ಇದ್ದರೆ ಮಾತ್ರ ನಾವು ಚೆನ್ನಾಗಿರ್ತೀವಿ ಅನ್ನೋದಲ್ಲ.
ಅದು ಇದ್ದಾಗ ಯಾರೇ ಬಂದರೂ, ಎಷ್ಟೇ ಜನ ಬಂದರೂ ನಾವು ಯಾವುದರಲ್ಲೂ ಕೂಡ ತೃಪ್ತಿಗೊಳಿಸೋದಕ್ಕಾಗೋದಿಲ್ಲ ಮನುಷ್ಯನಿಗೆ. ಆದರೆ ಆ ಒಂದು ಊಟವನ್ನು ಇಟ್ಟಾಗ ಆ ಊಟದ ಮುಂದೆ ಯಾವುದು ತೃಪ್ತಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಆ ಮನೆಗೆ ಹೋದರೆ ತುಂಬ ಗೌರವ ಪ್ರೀತಿಯಿಂದ ಊಟ ಬಡಿಸಿದ್ರು ಅಂತ ಹೇಳ್ತಾರೆ ನೋಡಿ, ಆ ಮಾತೇ ಶಾಶ್ವತವಾಗಿ ನೆಲೆಸೋದು. ಅಂಥ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಇದ್ದಾರಪ್ಪ, ಆ ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಮಾತಿಗಿಂತ ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ನಮ್ಮ ಮನೆಯಲ್ಲಿ ಸದಾ ಕಾಲ ಯಾವಾಗಲೂ ಅಷ್ಟೇ ಸಂಪತ್ತು ಅನ್ನೋದು ತುಂಬಿರುತ್ತೆ, ಐಶ್ವರ್ಯ ಅನ್ನೋದು ತುಂಬಿರುತ್ತೆ. ಹಳದಿ ಬಟ್ಟೆಯಲ್ಲಿ ನೀವು ಎರಡು ಅಥವಾ ಒಂದು ಅರಿಶಿಣದ ಕೊಂಬನ್ನು, ಬಟ್ಲಡಿಕೆಯನ್ನು ನೀವು ತಗೊಳ್ಬೇಕಾಗುತ್ತೆ. ಹಾಗೂ ಒಂದು ಐದು ರೂಪಾಯಿ ಕಾಯಿನನ್ನು ತಗೊಳ್ಬೇಕು. ಬಟ್ಲಡಿಕೆ ಬಂದು ಐದು ತಗೊಳ್ಬೇಕು. ಅರಿಶಿಣದ ಕೊಂಬು ಒಂದನ್ನು ತಗೊಳ್ಳಿ ಅಥವಾ ಎರಡು ತಗೊಳ್ಬಹುದು. ಇನ್ನು ಕಾಯಿನ್ ಐದು ರೂಪಾಯಿದು ಇರುತ್ತಲ್ವ, ಅದನ್ನು ನೀವು ಒಂದು ತಗೊಳ್ಳಿ. ಇಷ್ಟನ್ನು ಅರಿಶಿಣದ ಬಟ್ಟೆಯಲ್ಲೇ ಕಟ್ಟಬೇಕು. ನಿಮಗೆ ಯೆಲ್ಲೋ ಕಲರ್ ಕ್ಲಾತ್ ಇಲ್ಲ ಅಂದರೆ ನೀವು ಒಂದು ವೈಟ್ ಬಟ್ಟೆಯನ್ನು ತಗೊಂಡು ಅರಿಶಿಣ ನೀರಲ್ಲಿ ಡಿಪ್ ಮಾಡಿ ಒಣಗಿಸ್ಬಿಟ್ಟು, ಇದನ್ನು ಮೊದಲೇ ಅದಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ಇದನ್ನು ಈ ವಸ್ತುಗಳನ್ನು ಅದರಲ್ಲಿ ಹಾಕಬೇಕಾಗುತ್ತೆ. ಅರಿಶಿಣದ ಕೊಂಬು ಅನ್ನೋದು ನಮ್ಮ ಮನೆಗೆ ಸಂಪತ್ತನ್ನು, ಐಶ್ವರ್ಯವನ್ನು ಕೊಡುವಂಥ ಒಂದು ಶಕ್ತಿದಾಯಕವಾದ ಅರಿಶಿಣದ ಕೊಂಬು. ಇನ್ನು ಬಟ್ಲಡಿಕೆ ಅನ್ನೋದು ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ಪೂಜೆಗೆ ಬಳಸುವುದು, ಪರಿಹಾರಕ್ಕೆ ಬಳಸುವುದು ಬಟ್ಲಡಿಕೆ ಆಗಿರುತ್ತೆ. ಅದಕ್ಕೆ ಬಟ್ಲಡಿಕೆಯನ್ನು ತಗೊಳ್ಳಿ. ದುಡ್ಡು ಕಾಸಿನ ವಿಚಾರದಲ್ಲಿ ನಾವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂದಾಗ ಐದು ರೂಪಾಯಿ ಕಾಯಿನನ್ನು ತಗೊಂಡು ಗಂಟು ಕಟ್ಟಿಬಿಟ್ಟು ನಮ್ಮ ಮನೆಯಲ್ಲಿ ಸದಾ ಕಾಲ ಯಾವಾಗಲೂ ಅಷ್ಟೇ ಎಲ್ಲದಕ್ಕೂ ಸಿರಿಧಾನ್ಯಗಳಿಗೆ, ಸಂಪತ್ತಿಗೆ ಎಲ್ಲದಕ್ಕೂ ಕೂಡ ಕಡಿಮೆ ಆಗಬಾರ್ದು ಅನ್ನೋದು ಕೇಳಿಕೊಂಡು ಈ ಗಂಟನ್ನು ಅಕ್ಕಿ ಬಾಕ್ಸಲ್ಲಿ ಇಟ್ಟು ಮತ್ತೆ ನೀವು ಒಂದು ತಿಂಗಳಿಗೆ ಇದನ್ನು ಚೇಂಜ್ ಮಾಡಬೇಕು. ಅಂದರೆ ತುಳಿದೇ ಇರುವ ಕಡೆ ಇದನ್ನು ಹಾಕಿ ಕ್ಲಾತನ್ನು ಮತ್ತೆ ನಿಮ್ಮ ಪರಿಹಾರಕ್ಕೆ ಇಟ್ಕೊಳ್ಬಹುದು. ಐದು ರೂಪಾಯಿ ಕಾಯಿನನ್ನು ಯಾರಿಗಾದರೂ ದಾನ ಮಾಡಿ, ಇನ್ನು ಮಿಕ್ಕಿದ ವಸ್ತುಗಳನ್ನು ಗಿಡಗಳ ಕೆಳಗೆ ಹಾಕಿ. ಇಷ್ಟು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.